ರಿಂಗ್ ನಿಮ್ಗೆಲ್ಲ ಒಂದು 2.5, 2.75 ಗ್ರಾಮ್ ಇಂದ ಶುರು ಆಗುತ್ತೆ.
ಹ್ಮ್ ಹ್ಮ್
ಲೈಕ್ ಸಿ, ಇದು ನೋಡಿ, ಲುಕ್ ಎಲ್ಲ ನಿಮ್ಗೆ ಹೆಂಗಿದೆ, same like 5 to 6 gram ತರ ಇದೆ.
ಹ್ಮ್ ಹ್ಮ್.
ಇದಿರೋದು ಬರೀ 2.8 grams, full light weight ಅಲ್ಲಿ ಬರುತ್ತೆ.
Oh my god, ನೋಡಿ ತುಂಬಾ ಚೆನ್ನಾಗಿದೆ.
ಇದು ನೋಡಿ 3.25 ಗ್ರಾಮ್, 2.25 ಗ್ರಾಮ್, ಮೂರು ಕಾಲು ಇಲ್ಲ, 2.38 grams.
Okay.
So 2 gram, 2.5 gram ಅಲ್ಲಿ ನಿಮ್ಗೆ ಈ ತರ ಎಲಿಗೆಂಟ್ ಆಗಿರೋ ರಿಂಗ್ಸ್ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್ ಹಾ ಹಾ
ಮತ್ತೆ ನಿಮ್ಗೆ ಇದಿರೋದು ಬರೀ 15 ಗ್ರಾಮ್, 15.2 ಗ್ರಾಮ್ಸ್.
ಹ್ಮ್ ಹ್ಮ್
ಜೋಡಿ ಬಳೆ 6 ಗ್ರಾಮ್ ಇಂದ.
ಹ್ಮ್
ಎಸ್, ನೀವು ಕೇಳಿಸ್ಕೊಂಡಿರೋದು ಕರೆಕ್ಟು. Pure 916 hallmark gold ಅಲ್ಲಿ ಜೋಡಿ ಬಳೆ ಕೊಡ್ತೀನಿ ಜಸ್ಟ್ 6 ಗ್ರಾಮ್ ಅಲ್ಲಿ.
okay. ಹಾ. ಎರಡು ಬಳೆ.
ಎರಡು ಬಳೆ, ಒಂದು ಬಳೆ ಅಲ್ಲ, ಎರಡು ಬಳೆ.
Oh my god. ಹಾ, ಓಕೆ.
ಒಂದು ಬಳೆ 3 ಗ್ರಾಮ್ ಬಿತ್ತು ನಿಮ್ಗಿದು. So 3 grams each, 6 gram pair.
hmm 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 ಹ್ಮ್ ಹ್ಮ್
6 gram ನಾನು ಹಂಗೆ ಹೇಳ್ತಿಲ್ಲ, ಇಲ್ಲಿ ನೋಡಿ, ನೆಟ್ ವೆಯ್ಟ್ 6 ಗ್ರಾಮ್ಸ್ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್
ಏನ್ ನಿಮ್ಗೆ ಬೇರೆ ಕಡೆ ಬರೀ ಹಾರ 30-35 ಗ್ರಾಮ್ ಅಲ್ಲಿ ಕೊಡ್ತಾರೆ, ನಾವು ನಿಮ್ಗೆ ನೆಕ್ಲೆಸ್ಸು ಹಾರ ಎರಡು ಸೇರಿ 30 ಗ್ರಾಮ್ ಅಲ್ಲಿ ಮಾಡ್ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್
ವಿತ್ ಇಯರಿಂಗ್ಸ್ ಅಥವಾ ಜುಮ್ಕಿ ಏನಾದ್ರು ತಗೊಂತೀರಾ, 35ರಿಂದ 38 ಗ್ರಾಮ್ ಅಲ್ಲಿ ಪೂರ್ತಿ ಸೆಟ್ಟೆ ಬಂದ್ಬಿಡುತ್ತೆ.
ಓಕೆ.
ಆಲ್ಮೋಸ್ಟ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ 4, 4.25 ಲಕ್ಷದಲ್ಲಿ ನಿಮ್ಗೊಂದು ಬ್ರೈಡಲ್ ಸೆಟ್ಟೆ ರೆಡಿ ಆಗ್ಬಿಡುತ್ತೆ ಆ ತರ.
ಹ್ಮ್ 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 ಹ್ಮ್.
ಸೊ
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಇಯರಿಂಗ್ಸು ನೋಡ್ತಾ ಇದ್ದೀರ. ಝೂಮ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಸೊ ವೆಯ್ಟ್ ಕೂಡ ಕಾಣಿಸ್ಬೋದು ಒಂದೊಂದರಲ್ಲಿ ನೋಡಿ. ಸೊ ತುಂಬಾ ಚೆನ್ನಾಗಿದೆ ಎಲ್ಲ ಕೂಡ. ಎಲ್ಲ Lightweight earrings, studs. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಅಥವಾ ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಪುಟ್ಟ ಪುಟ್ಟ ಇಯರಿಂಗ್ಸ್ ಏನಾದರೂ ಬೇಕು ಅಂದರೆ, ಟ್ರೆಂಡಿ ಫ್ಯಾಷನ್ನು ಫ್ಯಾನ್ಸಿಯಾಗೇ ಬೇಕು ಅಂದರೆ ಕೂಡ ಇಲ್ಲಿದೆ. ಡೈಲಿ ವೇರ್ಗೆ ನಮಗೆ ದೊಡ್ಡವರು ಕೂಡ ನಾವು ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ. ಸ್ಟೋನ್ಸು, ವಿತೌಟ್ ಸ್ಟೋನ್ಸು, ಎನಾಮಲ್ಲು ಎಲ್ಲ ಥರ ನಿಮಗೆ ಇರುತ್ತೆ ಇಲ್ಲಿ. ನೋಡ್ತಾ ಇದ್ರಲ್ವ ಇಯರಿಂಗ್ಸು ಪುಟ್ಟ ಪುಟ್ಟದು. ಸೊ ಮಕ್ಕಳಿಗೆ ಮತ್ತು ಸೈಡಿಗೆ ಕೂಡ ನಾವು ಹಾಕೊಬೋದು ಬೇಕಾದರೆ. ಪುಟ್ಟ ಪುಟ್ಟದಾದರೆ ನಾವು ಸೈಡ್ದು ಕಳವರ ಅಂತ ಹೇಳ್ತಾರಲ್ವ, ಅಲ್ಲಿ ಕೂಡ ನಾವು ಹಾಕೊಬೋದು ನೋಡಿ. ಡಿಸೈನ್ಸ್ ಎಲ್ಲ ಕೂಡ ನಾನು ಝೂಮ್ ಮಾಡಿದ್ದೀನಿ. ಇದು ಪಾತ್ಕೊಳ್ಳಿದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಸೊ ಎಲ್ಲ ಕೂಡ ಪುಟ್ಟ ಪುಟ್ಟದಿದೆ. ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ಸೊ ಆನ್ಲೈನ್ ಆದರೆ ಇರೋದಿಲ್ಲ. ತುಂಬಾ ಚೆನ್ನಾಗಿದೆ ಇದೆಲ್ಲ. 1 ಗ್ರಾಮು, 1.5 ಗ್ರಾಮ್ ಒಳಗಡೆ ಬರ್ಬೋದು ಅಂತ ಅನಿಸುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ. ಸೊ ಇಷ್ಟು ಡೀಟೇಲಾಗಿ ಏನೂ ಹೋಗಿಲ್ಲ ನಾನು. ಸೊ ಜಸ್ಟ್ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗತ್ತಲ್ವ ಎಷ್ಟು ಗ್ರಾಮ್ಸ್ ಇರ್ಬೋದು ಇದು ಅಂತ ಒಂದು ಅಂದಾಜು ಆಗ್ಬೋದಲ್ವ. ಹಾಗಾಗಿ ನಾನೇ ಕೂಡ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಇದೆ ಕಲೆಕ್ಷನ್ಸ್ ಅಂತೂ. ಶಾಪ್ ವಿಸಿಟ್ ಮಾಡಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫಿಂಗರ್ ರಿಂಗ್ಸು ತೋರಿಸ್ತಾ ಇದ್ದೀನಿ. ವಂಕಿ ರಿಂಗ್ಸ್ ಅಂತ ಹೇಳ್ತಾರಲ್ಲ, ವಂಕಿ ಉಂಗುರ ಅಂತ. ಸೊ ಅದೇ ಥರ ಅದರಲ್ಲಿ ಕೂಡ ನಿಮಗೆ ಸ್ಟೋನ್ಸ್ ಆದರೆ ಇದೆ. ಸ್ಟೋನ್ಸು ಪ್ಲೈನು, ಹಾಗೆ ನಿಮಗೆ red colour stones, white colour stones ಈ ಥರ ಎಲ್ಲ ಇರುತ್ತೆ. ಇದು ಈ ಥರ ಕೂಡ ಇದೆ, ಸುಮಾರಿದೆ ಇದರಲ್ಲಿ ಕೂಡ ಡಿಸೈನ್ಸು. ಕೆಲವು ಮಾತ್ರ ನಾನು ತೋರಿಸ್ತಾ ಇದ್ದೀನಿ.
ಸೊ ಸಮಯದ ಅಭಾವ ಮತ್ತು ತುಂಬ ಲೆಂದಿಯಾಗಿ ತೋರಿಸಿದ್ರೆ ನಿಮಗೂ ಕೂಡ ಬೋರ್ ಆಗಿಬಿಡ್ಬೋದು ಅಂತ. ಇದೆಲ್ಲ ಪೆಂಡೆಂಟ್ಸು ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಆ ಫಿನಿಶಿಂಗ್ ನೋಡಿ, ಹಾಗೆಯೇ ಇದು ಏನು ಹೈಲೈಟ್ಸ್ ಆಗಿರೋದು ನೋಡಿ, ಕಣ್ಣು ಮೂಗು ಎಷ್ಟು ಚೆನ್ನಾಗಿ ಹೈಲೈಟ್ ಆಗಿದೆ ನೋಡ್ತಾ ಇದ್ದೀರಲ್ವಾ. ಆ ಒಂದು ಇದೆಲ್ಲ ಪೆಂಡೆಂಟ್ಸ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಚೈನ್ಸ್ಗೆ ಏನಾದರೂ ಪೆಂಡೆಂಟ್ಸ್ ಬೇಕು, ಫ್ಯಾನ್ಸಿ ಬೇಕು, ಇಲ್ಲ ದೇವ್ರದ್ದು ಬೇಕು ಅನ್ನೋದಾದರೆ ಕೂಡ ನೀವು ಈ ಥರ ಪೆಂಡೆಂಟ್ಸ್ ಕೂಡ ನೀವು ತೊಗೊಬೋದು. ವಿತ್ ವೆಯ್ಟು ಕೂಡ ಇದೆ. ಸೊ ಎಲ್ಲ ಕೂಡ ವಿತ್ ಟ್ಯಾಗೇ ಇರುತ್ತೆ. ಪ್ಯೂರ್ 916 ಗೋಲ್ಡೇ ಆಗಿರುತ್ತೆ ಇದೆಲ್ಲನೂ. ಸೊ ಇದರಲ್ಲಿ ಕೂಡ ನಾನು ಬೋರ್ಡಲ್ಲಿ ಹಾಕಿದ್ದಂಥದ್ದು ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವಾ. ಸೊ ಇದೆಲ್ಲ ಪುಟ್ಟ ಪುಟ್ಟದಾದರೆ ಎಲ್ಲ ವೆಯ್ಟೆಲ್ಲ ತೋರಿಸ್ಬೇಕು ಅಂದರೆ ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಯಾವ್ದು ತೋರಿಸಿಲ್ಲ, ಜಸ್ಟು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಅಂದಾಜು ಆಗುತ್ತೆ ಸೊ ಗೋಲ್ಡ್ ಎಷ್ಟು ಇರ್ಬೋದು, ಎಷ್ಟು ಬಿದ್ದಿರ್ಬೋದು ಇದರಲ್ಲಿ ಅಂತ. ಹಾಗೆ ಇನ್ಶಿಲ್ದು ಕೂಡ ನಿಮಗೆ ಈ ಥರ ನಿಮಗೆ ಪೆಂಡೆಂಟ್ಸ್ ಆದರೆ ಕೂಡ ಸಿಗುತ್ತೆ. ಇನ್ನೂ ಏನಾದರೂ ಕಸ್ಟಮೈಸ್ ಮಾಡಬೇಕು ಅಂದರೆ ಕೂಡ ಕಸ್ಟಮೈಸ್ ಕೂಡ ನೀವು ಇನ್ಶಿಲ್ ಆದರೆ ಮಾಡಿಸ್ಕೊಳ್ಬೋದು. ಇದೆಲ್ಲ ಓಲೆ ಜುಮ್ಕಿಗಳು. ಇಲ್ಲಿ ಕೂಡ ಅಷ್ಟೇ ನಿಮಗೆ 4, 4.5 ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ. ನಿಮಗೆ 15 ಗ್ರಾಮ್ವರೆಗೂ ನಿಮಗೆ ಇಲ್ಲಿ ಇಯರಿಂಗ್ಸ್ ಅಂದರೆ ಓಲೆ ಜುಮ್ಕಿಗಳೆಲ್ಲ ಸಿಗುತ್ತೆ. ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾರಿಗಾದ್ರೂ ಬ್ರೈಡ್ಗೆ ಏನಾದ್ರು ತೊಗೊಬೇಕು ನಾವು ಅಂತಂದರೆ ಕೂಡ ಇದು ತೊಗೊಬೋದು. ಚಾಂದ್ಬಾಲೀಸು, ರಾಮ್ಲೀಲಾ ಇಯರಿಂಗ್ಸು ಎಲ್ಲ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು ಎಲ್ಲ ಕೂಡ 916 ಗೋಲ್ಡು. ಇನ್ನೊಂದ್ಸತಿ ರಿಪೀಟ್ ಮಾಡ್ತಾ ಇದ್ದೀನಿ, ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಆನ್ಲೈನ್ ಇರುತ್ತಾ ಅಂತ ಖಂಡಿತವಾಗ್ಲೂ ಕೇಳಬೇಡಿ. ಫುಲ್ಲು ಕಂಪ್ಲೀಟಾಗಿ ವಾಚ್ ಮಾಡಿ, ಕಮೆಂಟ್ಸ್ ಮಾಡಬೇಡಿ. ಫುಲ್ಲು ವೀಡಿಯೋ ನೋಡ್ಬಿಟ್ಟು ಏನಾದ್ರು ಡೌಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಕಮೆಂಟ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ತುಂಬಾನೇ ಹೈಲೈಟ್ ಆಗಿ ತುಂಬಾನೇ ಚೆನ್ನಾಗಿದೆ ಇಯರಿಂಗ್ಸ್. ಸೊ ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಡಿ ಸರ್ ನಮ್ ವ್ಯೂವರ್ಸ್ಗೆ.
Yes madam. So jhumkas ಎಲ್ಲ ನಿಮ್ಗೆ ಆಲ್ಮೋಸ್ಟ್ 4, 4.5 ಗ್ರಾಮ್ಸ್ ಇಂದ ಶುರು ಆಗುತ್ತೆ.
ಹ್ಮ್ ಹ್ಮ್
4 gram, 5 gram, 6 gram, 8 gram, 10 gram maximum. ನೀವು ಇದ್ರಲ್ಲಿ ನೋಡ್ತಿರೋದು ಎಲ್ಲಕ್ಕಿಂತ ದೊಡ್ಡ ಸೈಜ್ ಇದು.
ಹ್ಮ್ ಹ್ಮ್
25-30 ಗ್ರಾಮ್ ಸೈಜ್ ಕಾಣಿಸುತ್ತೆ ನಿಮ್ಗೆ.
ಹಾ ಹಾ
ಇದಿರೋದು ಬರೀ 15 gram, 15.2 grams.
Okay.
So 15 gram ಅಲ್ಲಿ ನಿಮ್ಗೆ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಎಷ್ಟು ಎಲಿಗೆಂಟ್ ಆಗಿರುತ್ತೆ.
ಹ್ಮ್
ನೀವು ಲಾಂಗ್ ಹಾರ, ನೆಕ್ಲೆಸ್ ಅದ್ರ ಜೊತೆ ಇದನ್ನ ಹಾಕೊಂಡ್ರೆ ಬ್ಯೂಟಿಫುಲ್ ಲುಕ್ ಕೊಡುತ್ತೆ ನಿಮ್ಗೆ. ಇದ್ರಲ್ಲಿ ನೋಡಿ, ಇದೆಲ್ಲ 10 ಗ್ರಾಮ್, 11 ಗ್ರಾಮ್, Lightweight ಆಗಿ ನಿಮ್ಗೆ ಏನು 15-20 ಗ್ರಾಮ್ ಬೇರೆ ಕಡೆ ಸಿಗುತ್ತೆ, ಅದೇ ಜುಮ್ಕಾಗಳು ನಾವು ನಿಮ್ಗೆ 10ರಿಂದ 12 ಗ್ರಾಮ್ ಅಲ್ಲಿ ಕೊಡ್ತೀವಿ ಆ ತರ.
ಹ್ಮ್ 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 ಓಕೆ.
ಸೊ Lightweight ಅಲ್ಲಿ ದೊಡ್ಡದಾಗಿರೋದು ಕಾಣೋ ತರನೇ ಇದೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಕೆಳಗಡೆ ಬೇಕಂದ್ರೆ ಬೀಟ್ಸ್ ಬೇಕಂದ್ರೆ ಬೀಟ್ಸು ಹಾಕೊಡ್ತೀವಿ, ಅದು ಕಸ್ಟಮೈಸೇಷನ್ ಅಲ್ಲಿ ಬರುತ್ತೆ.
ಬೀಡ್ಸ್ ಕೂಡ ಹಾಕೊಡ್ತೀರಾ? ಹ್ಮ್ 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 ಹ್ಮ್
ಸೊ ನಿಮ್ಗೆ ಬೀಟ್ಸ್ ಬೇಕಂದ್ರೆ ಆ ಬೀಟ್ಸ್ ವೆಯ್ಟ್ ಏನಿರುತ್ತೆ ಲೆಸ್ ಆಗುತ್ತೆ, ಬರೀ ಗೋಲ್ಡ್ ವೆಯ್ಟ್ ಏನಿರುತ್ತೆ ಅದ್ರದ್ದು ಕ್ಯಾಲ್ಕುಲೇಷನ್ ಬರುತ್ತೆ.
ಓಕೆ ಓಕೆ.
ಎಲ್ಲ ಯಾವ ಜುಮ್ಕಿ ಬೇಕೋ ಆ ಜುಮ್ಕಿ ಬೇಕಂದ್ರೆ ಬೀಟ್ಸ್ ಹಾಕಿ ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್
ಅಂಡ್ ರಾಮ್ಲೀಲಾಸ್ ಅಲ್ಲಿ ನೋಡ್ತೀರಾ, ರಾಮ್ಲೀಲಾ ಎಲ್ಲ ನಿಮ್ಗೆ ಒಂದು 4-5 ಗ್ರಾಮ್ಸ್ ಇಂದ ಶುರು ಆಗುತ್ತೆ.
Okay.
5 gram, 7 grams, 8 grams, 10 grams, 12 grams. So ಈ ತರದ ನೀವು ದೊಡ್ಡ ಸೈಜಲ್ಲಿ ತಗೊಂತೀರಾ ಅಂದ್ರೆ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ 10 ಗ್ರಾಮ್ಸ್ ಅಲ್ಲಿ ನಿಮ್ಗೆ ಈ ಸೈಜಲ್ಲಿ ಸಿಕ್ಬಿಡುತ್ತೆ.
ಹ್ಮ್ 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 ಓಕೆ.
ಸೊ ಈ ತರ ನಮ್ಮ ಹತ್ರ ತುಂಬಾ ಲೈಟ್ ವೆಯ್ಟ್ಸ್ ಅಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವ ತರದಲ್ಲಿ ಬೇಕೋ ಆ ತರದಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ.
ಹ್ಮ್ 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 ತುಂಬಾ ಚೆನ್ನಾಗಿದೆ ಸರ್. ಹೆವಿನೂ ಇದೆ, ಬಟ್ ಹೆವಿ ಇದ್ದಂಗೆ Lightweight ಎಲ್ಲ heavy.
Yes madam, heavy ಇದ್ದಂಗೆ ಕಾಣುತ್ತೆ, Lightweight ಅಲ್ಲಿ ಇರುತ್ತೆ ನಿಮ್ಗೆ.
ಹೌದು, 100%.
ಗ್ರ್ಯಾಂಡ್ ಲುಕ್ ಕೊಡುತ್ತೆ, Lightweight ಅಲ್ಲಿ ಮಾಡಿರ್ತೀವಿ. ಸೊ that ನಿಮ್ ಕಿವಿನೂ ಜಗ್ಗಲ್ಲ, ನೀವು ದೊಡ್ಡದಾಗಿ ಹಾಕೊಳ್ಳೋ ನಿಮ್ಗೆ ಆಸೆನೂ ಪೂರೈಸ್ಕೊಬಹುದು ನೀವು.
ತುಂಬಾ ಚೆನ್ನಾಗಿದೆ. ಹೌದು ಹೌದು, ಖಂಡಿತ. ಸೊ ಇದು ಜಸ್ಟ್ ಇಷ್ಟೇ ತೋರಿಸ್ತಾ ಇರೋದಿಷ್ಟೇ, ಬಟ್ ಕಲೆಕ್ಷನ್ಸ್ ತುಂಬಾನೇ ಇದೆ. ಶಾಪ್ ವಿಸಿಟ್ ಮಾಡಿ.
ಸಿಗುತ್ತೆ ಮೇಡಮ್, ಸಿಗುತ್ತೆ, ತುಂಬಾ ಕಲೆಕ್ಷನ್ ಸಿಗುತ್ತೆ ನಿಮ್ಗೆ. ಯಾವ ಟೈಪಲ್ಲಿ ಬೇಕು ಆ ಟೈಪಲ್ಲಿ ಕೊಡ್ತೀವಿ.
ಫ್ರೆಂಡ್ಸ್, ಇದೆಲ್ಲ ನೋಡ್ತಾ ಇರ್ಬೋದಲ್ವಾ, ಎಲ್ಲ ಕೂಡ Lightweight earrings ಆದರೆ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟಿಂಗಲ್ಲೂ ತೋರಿಸಿದ್ದೆ, ಅದರಲ್ಲಿ ಇನ್ನೂ ಸ್ವಲ್ಪ ಇಯರಿಂಗ್ಸ್ ಆದರೆ ಇತ್ತು. ಇದೆಲ್ಲ 3 ಗ್ರಾಮ್ಸ್, ವಿತಿನ್ 3 ಗ್ರಾಮ್ಸ್ ಒಳಗಡೆ ಆದರೆ ಬರುತ್ತೆ. ಹೆವಿ ಬೇಕು ಅಂದರೆ ಓಲೆ ಜುಮ್ಕಿ ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಜಸ್ಟ್ ಸ್ಯಾಂಪಲ್ಗೆ ಮಾತ್ರ ತೋರಿಸ್ತಾ ಇರೋದು. ಯಾರಿಗಾದ್ರೂ ಯಾವ್ದಾದ್ರು ಇಷ್ಟ ಆದರೆ ಪ್ಲೀಸ್ ಶಾಪ್ ವಿಸಿಟ್ ಮಾಡಿ, ಆನ್ಲೈನ್ ಇರೋದಿಲ್ಲ. ಸೊ ತುಂಬಾ ಚೆನ್ನಾಗಿದೆ, ತುಂಬ Lightweight ಕಾನ್ಸೆಪ್ಟಲ್ಲಿ ಇರುವಂಥ ಒಂದು ಕಲೆಕ್ಷನ್ಸು.
ಸರ್.
ಸೊ ಮೇಡಮ್, ಇನ್ನೊಂದು ನಮ್ಮ ಹತ್ರ ಸ್ಪೆಷಲ್ ಐಟಮ್ ಜೋಡಿ ಬಳೆ 6 ಗ್ರಾಮ್ ಇಂದ.
ಹ್ಮ್ ಹ್ಮ್ ಹ್ಮ್
ಎಸ್, ನೀವು ಕೇಳಿಸ್ಕೊಂಡಿರೋದು ಕರೆಕ್ಟು. Pure 916 hallmark gold ಅಲ್ಲಿ ಜೋಡಿ ಬಳೆ ಕೊಡ್ತೀನಿ ಜಸ್ಟ್ 6 ಗ್ರಾಮ್ ಅಲ್ಲಿ.
okay. ಹಾ, ಎರಡು ಬಳೆ.
ಎರಡು ಬಳೆ, ಒಂದು ಬಳೆ ಅಲ್ಲ, ಎರಡು ಬಳೆ.
ಓ ಮೈ ಗಾಡ್. ಹಾ, ಓಕೆ.
ಒಂದು ಬಳೆ 3 ಗ್ರಾಮ್ ಬಿತ್ತು ನಿಮ್ಗಿದು. So 3 grams each, 6 gram pair.
hmm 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 ಹ್ಮ್ ಹ್ಮ್ ಓಕೆ.
6 gram ನಾನು ಹಂಗೆ ಹೇಳ್ತಿಲ್ಲ, ಇಲ್ಲಿ ನೋಡಿ, ನೆಟ್ ವೆಯ್ಟ್ 6 ಗ್ರಾಮ್ಸ್. ಇದು ಪ್ಯೂರ್ 916 ಹಾಲ್ಮಾರ್ಕ್ ಗೋಲ್ಡ್ ಬರುತ್ತೆ. ಇದು ಕಾನ್ಸೆಪ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್ Okay.
Pure 916 hallmark gold bangle ಮಾಡಿ ಒಳಗಡೆ ಕಾಪರ್ ಫಿಲ್ಲಿಂಗ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ನಾನು ಇನ್ನೊಂದು ಕ್ಲಿಯರ್ ಮಾಡ್ಬಿಡ್ತೀನಿ, ಈ concept only in bangles we can do.
Okay.
ಬರೀ ಬಳೆಗಳಲ್ಲಿ ಮಾತ್ರ ನಾವ್ ಈ ತರ ಮಾಡ್ಲಿಕ್ಕೆ ಆಗೋದು.
ಹ್ಮ್ ಹ್ಮ್ ಹ್ಮ್
ಇದು ಗವರ್ಮೆಂಟ್ ಅಪ್ರೂವಲ್ ತಗೊಂಡು ನಾವ್ ಈ ತರ ಮಾಡಿರೋದು.
ಓಕೆ.
ಎಲ್ಲಾ ಐಟಮ್ಗೂ 916 ಹಾಲ್ಮಾರ್ಕ್ ಬರುತ್ತೆ.
ಹ್ಮ್ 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 ಹ್ಮ್
ಅಂಡ್ ಇದ್ರ ಒಳಗಡೆನೆ ಏನ್ ಕಾಪರ್ ಫಿಲ್ ಮಾಡಿದ್ದಾರೆ ಅದು ಕ್ಲಿಯರ್ ಆಗಿ ಮೆನ್ಷನ್ ಇರುತ್ತೆ.
ಓಕೆ.
ಸೀಲ್ ತರಾನೇ ಇದ್ರ ಮೇಲೆ ಬರುತ್ತೆ.
ಎಷ್ಟು ವೆಯ್ಟ್ ಇದೆ ಏನು ಅಂತ ಅದು ಕೂಡ ಮೆನ್ಷನ್ ಇರುತ್ತೆ.
ಎಸ್, ಎಷ್ಟು ಗ್ರಾಮ್ ಕಾಪರ್ ಇದ್ರೊಳಗಡೆ ಫಿಲ್ ಮಾಡಿದ್ದಾರೆ ಅದನ್ನ ಕ್ಲೀನ್ ಆಗಿ ಮೆನ್ಷನ್ ಮಾಡಿರ್ತಾರೆ.
ಹ್ಮ್ ಓಕೆ.
ಕಾಪರ್ ಅಂತ ಬರ್ದ್ಬಿಟ್ಟು ಕಾಪರ್ ವೆಯ್ಟ್ ಎಷ್ಟಿರುತ್ತೆ ಅದನ್ನ ಬರ್ದಿರ್ತಾರೆ. ಪ್ಲಸ್ ಸೀಲ್ ತರಾನೇ ಎಂಬೋಸ್ ಆಗಿರುತ್ತೆ ಇಲ್ಲಿ ವೆಯ್ಟು.
ಹ್ಮ್ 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 ಹ್ಮ್
ಕಾಪರ್ದು ಎಷ್ಟು ಗ್ರಾಮ್ ಇದೆ ಅಂತ ಸೀಲ್ ಇರುತ್ತೆ, ಪ್ಲಸ್ ಇಲ್ಲಿ ಹಾಲ್ಮಾರ್ಕ್ ಕೂಡ ಇರುತ್ತೆ.
ಓಕೆ.
ಸೊ ನೀವು ಯಾವತ್ತಿಗೆನೆ ಇವಾಗ ನೀವು ತಗೊಳ್ಳೋವಾಗ್ಲೂ ಕೂಡ ಇದ್ರದ್ದು ಕ್ಯಾಲ್ಕುಲೇಷನ್ ಹೆಂಗ್ ಬರುತ್ತೆ, total weight minus copper weight ಇದ್ರ ಮೇಲೆ ಬರ್ದಿರುತ್ತಲ್ಲ ಅದು.
ಹ್ಮ್ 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 ಹ್ಮ್
ಸೊ ನಿಮ್ಗೆ ಗೋಲ್ಡ್ ವೆಯ್ಟ್ ಬಂದ್ಬಿಡುತ್ತೆ.
ಓಕೆ.
ಅದೇ ಲೆಕ್ಕಾಚಾರದಲ್ಲೇ ನೀವು ವಾಪಸ್ಸು ತಗೊಂತೀವಿ.
ಹ್ಮ್ ಹ್ಮ್ ಹ್ಮ್
ಯಾವತ್ತಿಗೆ ಎಲ್ಲೇ ಕೊಟ್ರು, ನನ್ನ ಹತ್ರನೇ ಅಲ್ಲ, ಯಾವುದೇ ಜ್ಯುವೆಲ್ರಿ ಶಾಪಲ್ಲಿ ಕೊಟ್ರು ಎಲ್ಲ ವಿತ್ GST bill ಬರುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
ಸೊ ಯಾವತ್ತಿಗೆ ವಾಪಸ್ ಕೊಟ್ರು ಅವತ್ತಿನ ಏನ್ ಬಂಗಾರದ ರೇಟ್ ಇರುತ್ತೆ ಸೇಮ್ ರೇಟ್ ಲೆಕ್ಕ ತಗೊಂತಾರೆ.
ಹ್ಮ್ ಓಕೆ.
ಸೊ ನಿಮ್ಗೆ ಇದರಲ್ಲಿ ಏನಂದ್ರೆ ಗಟ್ಟಿನೂ ಬರುತ್ತೆ.
ಹ್ಮ್
ನೋಡಿ, ನಾ ಇದನ್ನ ಪ್ರೆಸ್ ಮಾಡ್ತಿದ್ದೀನಿ, ಅಷ್ಟು ನಿಮ್ಗೇನು ಬೆಂಡ್ ಆಗ್ತಿಲ್ಲ.
ಹೌದು ಹೌದು.
ಬರೀ 3 ಗ್ರಾಮ್ ಒಂದು ಬಳೆ ಬರುತ್ತೆ, ಜೋಡಿ ಬಳೆ 6 ಗ್ರಾಮ್.
ಹ್ಮ್ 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 6 ಗ್ರಾಮ್.
ಸೊ ಈ ಟೈಪ್ ಅಲ್ಲಿ ನಮ್ಮ ಹತ್ರ ತುಂಬಾ ಡಿಸೈನ್ಸ್ ಇದೆ, 8 gram, 10 gram, 12 gram.
ಹ್ಮ್ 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 Okay.
So ಇದು ನೋಡಿ, ಇದು 15 ಗ್ರಾಮ್ ಅಲ್ಲಿ ಇರೋದು, 15 ಗ್ರಾಮ್ಸ್.
ಹ್ಮ್ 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 ಹ್ಮ್
ನಿಮ್ಗೇನ್ 35-40 ಗ್ರಾಮ್ ಬೇರೆ ಕಡೆ ಸಿಗುತ್ತೆ, ಅದು ನಮ್ಮ ಹತ್ರ 15 ಗ್ರಾಮ್ಸ್ ಅಲ್ಲಿ ಇದೆ.
ಹೌದೌದು. 15 ಗ್ರಾಮ್ಸ್ ಅಲ್ಲಿ ಸಿಕ್ಬಿಡುತ್ತೆ.
ಇದು ಕೂಡ ನೋಡಿ, ಇದು 12 ಗ್ರಾಮ್ಸ್, 12 ಗ್ರಾಮ್ ಅಲ್ಲಿ ದಪ್ಪವಾಗಿ ಕಾಣೋ ತರ ಬಳೆ.
ಹ್ಮ್ ಹ್ಮ್ ಓಕೆ.
ಅಷ್ಟೇ ಅಲ್ಲ, ಜೆಂಟ್ಸ್ಗೂ ಕೂಡ ಸಿಗುತ್ತೆ. ಸಿ, ಇದನ್ನ ಹಾಕಿರೋದು ಇದು ಆಲ್ಮೋಸ್ಟ್ 4.5 ಇಯರ್ಸ್ ಆಯ್ತು.
ಹ್ಮ್ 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 ಹ್ಮ್
ನಾನು ಡೈಲಿ ಯೂಸ್ ಹಾಕಿದೀನಿ, ಪರ್ಮನೆಂಟ್ ಆಗಿದೆ.
ಹ್ಮ್
ಅದೇ ತರ ಸೇಮ್ ಇದಿದೆ ನೋಡಿ, ಜಸ್ಟ್ 14 ಗ್ರಾಮ್.
ಹ್ಮ್ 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 ಹ್ಮ್
ಇದ್ರಲ್ಲಿ ನಮ್ಮ ಹತ್ರ 10 ಗ್ರಾಮ್ ಇಂದಾನು ಸಿಗುತ್ತೆ ನಿಮ್ಗೆ.
ಓಕೆ.
ಆರ್ಡರ್ ಕೊಟ್ಟು ಕಸ್ಟಮೈಸ್ ಕೂಡ ಮಾಡಿಸ್ಕೊಬಹುದು.
ಓಕೆ.
ಇದು ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ನಿಮ್ಗೆ ಇದೇ ತರ ಸೇಮ್ ವೇಟ್ ಅಲ್ಲಿ ಸೇಮ್ ಐಟಮ್ ನೀವು ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಸಿ, ಇದ್ರಲ್ಲಿ ಎಲ್ಲ ಕ್ಲಿಯರ್ ಆಗಿ ಮೆನ್ಷನ್ಡ್ ಇದೆ, ನೀವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಒಂದ್ ಸ್ವಲ್ಪ ಝೂಮ್ ಮಾಡಿ ತೋರಿಸಿ ಮೇಡಮ್.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಕಾಪರ್ ಅಂತ ಬರ್ದ್ಬಿಟ್ಟು ಕಾಪರ್ ವೆಯ್ಟ್ ಎಷ್ಟಿದೆ ಅದನ್ನ ಇದ್ರಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಅದೇನ್ ವೆಯ್ಟ್ ಇದೆ ಆ ಕಾಪರ್ ವೆಯ್ಟು ಇಲ್ಲೇ ಎಂಬೋಸ್ ಆಗಿರುತ್ತೆ.
ಹ್ಮ್ ಹೌದು ನೋಡಿ, ಕಾಣಿಸ್ತಾ ಇದೆಯಾ?
13.200 ಅಂತ ಬರ್ದಿದೆ.
ಹ್ಮ್ ಹೌದು.
ಅದು 13.200 ಕಾಪರ್ ವೆಯ್ಟ್ ಏನಿದೆ ಅದು ಎಂಬೋಸ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಎಲ್ಲ ಐಟಮ್ಗೂ ನಿಮಗೆ 916 ಹಾಲ್ ಮಾರ್ಕಿಂಗ್ ಜೊತೆ ಸಿಗುತ್ತೆ.
ಓಕೆ.
ಸೊ 100% ಟ್ರಾನ್ಸ್ಪರೆಂಟ್ ಬರುತ್ತೆ.
ಹ್ಮ್ ಹ್ಮ್
ಈ ಟೈಪಲ್ಲಿ ಬಳೆಗಳಲ್ಲಿ ನಿಮ್ಗೆ ಎಲ್ಲಾ ತರ ಸಿಗುತ್ತೆ. ಸಿಂಗಲ್ ಬ್ಯಾಂಗಲ್ ಬೇಕಂದ್ರೆ ಇದು ನೋಡಿ, ಸಿಂಗಲ್ ಬ್ಯಾಂಗಲ್ 8 ಗ್ರಾಮ್ಸ್ ಫುಲ್ ಸಾಲಿಡ್ ಆಗಿದೆ.
ಹ್ಮ್ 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 ತುಂಬಾ ಚೆನ್ನಾಗಿದೆ. ಸಖತ್ ವೆಯ್ಟುನು ಇದೆ ನಿಮ್ಗೆ, ವೆಯ್ಟುನು ಬರುತ್ತೆ.
ಎಸ್, ಕೋಟಿಂಗ್ ಬರಲ್ಲ.
ಸಾರಿ. ಹ್ಮ್ ಹ್ಮ್ ಹೌದೌದೌದೌದು.
ಕೋಟಿಂಗ್ ಅಂತ ಅಂದ್ರೆ ನಿಮ್ಗೆ ಆರ್ಟಿಫಿಷಿಯಲ್ ಹೋಗ್ಬಿಡುತ್ತೆ. ಇದು ಪ್ಯೂರ್ ಗೋಲ್ಡ್ ಅಲ್ಲಿ ಮಾಡಿರೋ ಬಳೆ, ಬಳೆ ಒಳಗಡೆ ಕಾಪರ್ ಫಿಲ್ ಮಾಡಿರೋದು ಆ ತರ.
ಹ್ಮ್ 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 ಹ್ಮ್
ಸೊ ಇದು ಖಂಡಿತವಾಗ್ಲೂ ಯಾವುದೇ ತರದ್ದು ಕೋಟಿಂಗ್ ಅಂತೂ ಅಲ್ಲ, ಪ್ಯೂರ್ 916 ಹಾಲ್ಮಾರ್ಕ್ ಗೋಲ್ಡ್ ಇಂದ ಬಳೆ ಆ ತರ ಬರುತ್ತೆ.
ತುಂಬಾ ಚೆನ್ನಾಗಿದೆ ಸರ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಪೇರ್ ಬ್ಯಾಂಗಲ್ 15 ಗ್ರಾಮ್ಸ್, 15 ಗ್ರಾಮ್ ಅಲ್ಲಿ ಸಾಲಿಡ್ ಆಗಿರುತ್ತೆ, ಪ್ಲೇನ್ ಆಗಿ.
ತುಂಬಾ ಚೆನ್ನಾಗಿದೆ. ಹ್ಮ್ ಸೂಪರ್ ಆಗಿ.
ನೀವು ಆಫೀಸ್ ಯೂಸ್ಗಾಗ್ಲಿ, ನೀವು ಹಾಕೊಂಡು ಡೈಲಿ ಯೂಸ್ ಮಾಡೋದಕ್ಕಾಗ್ಲಿ ಆರಾಮಾಗಿ ರಫ್ ಅಂಡ್ ಟಫ್ ಯೂಸ್ ಮಾಡ್ಬೋದು.
ಹೌದು, ತುಂಬಾ ಚೆನ್ನಾಗಿದೆ
ಫ್ರೆಂಡ್ಸ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ ರಿಂಗ್ಸ್ ಆದರೆ ಆಗಿರುತ್ತೆ, ಲೇಡೀಸ್ ಫಿಂಗರ್ ರಿಂಗು. ಸೊ ಇದರಲ್ಲಿ ಕೂಡ ನಿಮಗೆ ಡಿಸೈನ್ಸು, ವೆಯ್ಟು ಎಲ್ಲನೂ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ವಿತ್ ವೆಯ್ಟ್ ಕೂಡ ಇಲ್ಲಿ ಹಾಕಿರ್ತಾರೆ. ಬಟ್ ಎಲ್ಲನೂ ನಾನು ಕವರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಡಿಸೈನ್ಸ್ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ರಿಂಗ್ಸ್ ಇದೆ, 700+ ರಿಂಗ್ಸ್ ಆದರೆ ಇವ್ರ ಹತ್ರ ಅವೈಲಬಲ್ ಇದೆ. ಸ್ವಲ್ಪ ಆದರೆ ನಾನು ಕೈ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ ಡಿಸೈನ್ ಕಾಣಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ರಿಂಗ್ಸು. ಸೊ ವೆಯ್ಟ್ ಕೂಡ ಒಂದೊಂದು ಒಂದೊಂದು ವೆಯ್ಟ್ ಜಾಸ್ತಿ ಅಂದರೆ ಒಂದು ಕಡಿಮೆ ಇರುತ್ತೆ, ಒಂದು ವೆಯ್ಟ್ ಜಾಸ್ತಿ ಇರುತ್ತೆ, ಡಿಪೆಂಡ್ ಅಪಾನ್ ಸೈಜು, ಡಿಸೈನು ಹಾಗೆ. ಸೊ ನೋಡ್ತಾ ಇದ್ದೀರಲ್ವಾ, ಸೊ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗೆಯೇ ಜೋಡಿಗಳಿಗೇನಾದರೂ ಇವಾಗ ಮದುವೆ ಹೆಣ್ಣು ಮದುವೆ ಗಂಡಿಗೆ ಏನಾದರೂ ಜೋಡಿಗಳಿಗೆ ರಿಂಗ್ ಬೇಕಂದರೆ ಕೂಡ ಅದು ಕೂಡ ಇದೆ. ಈ ವಿಡಿಯೋದಲ್ಲಿ ತೋರಿಸಿಲ್ಲ, ನೀವು ನೆಕ್ಸ್ಟ್ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ನೋಡಿ, ಇದು ಇನ್ನೂ ಕೆಲವು ರಿಂಗ್ಗಳು ತುಂಬಾ ಚೆನ್ನಾಗಿದೆ, ತುಂಬಾ ಅಮೇಝಿಂಗ್ ಡಿಸೈನ್ಸು. ನೀವು ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಶಾಪ್ ವಿಸಿಟ್ ಮಾಡಿ. ಆನ್ಲೈನ್ ಇರೋದಿಲ್ಲ, ಒಂದೇ ಸತಿ ಎಲ್ಲ ಹೇಳ್ತಾ ಇದ್ದೀನಿ.
ಸರ್. ನೆಕ್ಸ್ಟ್
ನೆಕ್ಸ್ಟ್ ಮೇಡಮ್ ನಿಮ್ಗೆ ರಿಂಗ್ಸ್ ಅಲ್ಲಿ ಬರೋಣ.
ಹ್ಮ್
ರಿಂಗ್ಸ್, ಜೆಂಟ್ಸ್ ರಿಂಗ್ ನಿಮ್ಗೆಲ್ಲ ಒಂದು 2.5 2.75 ಗ್ರಾಮ್ ಇಂದ ಶುರು ಆಗುತ್ತೆ.
ಹ್ಮ್ ಹ್ಮ್
ಲೈಕ್ ಸಿ, ಇದು ನೋಡಿ, ಲುಕ್ ಎಲ್ಲ ನಿಮ್ಗೆ ಹೆಂಗಿದೆ, same like 5 to 6 gram ತರ ಇದೆ.
ಹ್ಮ್ ಹ್ಮ್ ಓ ಮೈ ಗಾಡ್, ನೋಡಿ ತುಂಬಾ ಚೆನ್ನಾಗಿದೆ.
ಇದಿರೋದು ಬರೀ 2.8 grams, full light weight ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಇದು ನೋಡಿ, 3.25 ಗ್ರಾಮ್, 2.25 ಗ್ರಾಮ್, ಮೂರು ಕಾಲು ಇಲ್ಲ, 2.38 grams.
Okay.
So 2 gram, 2.5 gram ಅಲ್ಲಿ ನಿಮ್ಗೆ ಈ ತರ ಎಲಿಗೆಂಟ್ ಆಗಿರೋ ರಿಂಗ್ಸ್ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಲೈಕ್ ಸಿ, ಇದು ನೋಡಿ, 2.97.
ಹ್ಮ್ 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 ಹ್ಮ್.
ನಿಮ್ಗೆ ಏನ್ ಬೇರೆ ಕಡೆ 4-5 ಗ್ರಾಮ್ಸ್ ಅಲ್ಲಿ ರಿಂಗ್ಸ್ ಇರುತ್ತೆ, ಅದೆಲ್ಲ ನಮ್ಮ ಹತ್ರ ಬರೀ 2.5-3 ಗ್ರಾಮ್ ಅಲ್ಲಿ ಮಾಡಿರ್ತೀವಿ ಜೆಂಟ್ಸ್ಗೆ.
ಜೆಂಟ್ಸ್ ಅವ್ರಿಗೆ, ಜೆಂಟ್ಸ್ಗೆ. ಓ ಮೈ ಗಾಡ್.
ಲೇಡೀಸ್ಗೆ ಬಂದ್ಬಿಟ್ಟು ನಿಮ್ಗೆ 1.25, 1.5 ಗ್ರಾಮ್ ಇಂದ ಸಿಗುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಲೇಡೀಸ್ ಅಲ್ಲೂ ತುಂಬಾ ವೆರೈಟೀಸ್ ಇದೆ. ಮೋರ್ ದೆನ್ 500, 700 ರಿಂಗ್ಸ್ ಇದೆ ನಮ್ಮ ಹತ್ರ.
ಹೌದು. ಹ್ಮ್ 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 ಹ್ಮ್.
ಸೊ ಯಾವ ಟೈಪ್ ಅಲ್ಲಿ ಬೇಕಾ ಆ ಟೈಪ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಕಪಲ್ ರಿಂಗ್ಸ್ ಬೇಕಾ, ಪ್ಲೇನ್ ನಾರ್ಮಲ್ ರಿಂಗ್ ಬೇಕಾ, ವಿತೌಟ್ ಸ್ಟೋನ್ ಬೇಕು, ಕೆಲವೊಬ್ರಿಗೆ ಸ್ಟೋನ್ ಇಷ್ಟಪಡಲ್ಲ, ಸೊ ಅಂಥದ್ದು ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಪ್ಲೇನ್ ಅಲ್ಲೂ ಇದೆ, ಸ್ಟೋನ್ಸ್ ಅಲ್ಲೂ ಇದೆ.
ಹ್ಮ್.
ಸ್ಟೋನ್ಸ್ ಇದ್ರು ಎಲ್ಲ ಸ್ವರೋಸ್ಕಿ ಸ್ಟೋನ್ಸ್ ಬರುತ್ತೆ ನಮ್ಗೆ.
ಓಕೆ.
ಸೊ ಸ್ಟೋನ್ ವೆಯ್ಟ್ ಜಾಸ್ತಿ ಬರಲ್ಲ ನಿಮ್ಗೆ.
ಹ್ಮ್ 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 ಹ್ಮ್
ಲುಕ್ ವೈಸ್ ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ, ಸ್ಟೋನ್ ವೆಯ್ಟ್ ಬರಲ್ಲ. ಸಿ, ಇದೆಲ್ಲ ಕಪಲ್ ರಿಂಗ್ ಟೈಪ್ ಅಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್.
ಇದು ನಿಮ್ಗೆ ಬರೀ ಜಸ್ಟ್ ಇರೋದು 1.88 grams, just 2 ಗ್ರಾಮು ಇಲ್ಲ.
Okay, 2 grams ಇಲ್ಲ. ಹ್ಮ್.
ನಿಮ್ಗೆ ಲುಕ್ ಎಷ್ಟು ಎಲಿಗೆಂಟ್ ಆಗಿ ಕಾಣುತ್ತೆ ನೋಡಿ,
ಹೌದು ಸರ್, ತುಂಬಾ ಚೆನ್ನಾಗಿದೆ. ಹ್ಮ್
ಆ ಥರ. ಸೊ ನಿಮ್ಗೆ ಈ ಟೈಪಲ್ಲಿ ಕಲೆಕ್ಷನ್ಸ್ ತುಂಬಾ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್.
ನೀವು ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಸಿಗುತ್ತೆ ನಿಮ್ಗೆ.
ಓಕೆ.
ಗ್ರ್ಯಾಂಡ್ ಬೇಕಾ, ನಾರ್ಮಲ್ ಬೇಕಾ, ಸಿ ಈ ಥರದ್ದೆಲ್ಲ ನೋಡಿ.
ಹ್ಮ್ ಹ್ಮ್
ಇದೆಲ್ಲ ಡೈಮಂಡ್ ಫಿನಿಶ್ ಇದೆ ಸ್ಟೋನ್ಸು, ಸ್ವರೋಸ್ಕಿ ಸ್ಟೋನ್ಸ್ ಅಂತಾರೆ ಇದನ್ನ.
ಹ್ಮ್. ಓಕೆ
ಜಸ್ಟ್ 1.4 ಗ್ರಾಮ್ಸ್ ಅಲ್ಲಿ ಇದೆ.
ಓಕೆ.
ಸಾಲಿಡ್ ಆಗು ಇರುತ್ತೆ, ಗಟ್ಟಿನೂ ಇರುತ್ತೆ, ಬಾಳ್ಕೆನೂ ಚೆನ್ನಾಗಿ ಬರುತ್ತೆ.
ಹ್ಮ್
ಎಲ್ಲ ಹಾಲ್ಮಾರ್ಕ್ ವಿತ್ HUID ಆಗಿರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್. ತುಂಬಾ ಚೆನ್ನಾಗಿದೆ ನೋಡಿ.
ನೆಕ್ಸ್ಟ್ ಬರೋಣ ಅಂತಂದ್ರೆ ಲಾಂಗ್ ಹಾರಗಳು.
ಹ್ಮ್ ಹ್ಮ್.
ಲಾಂಗ್ ಹಾರಗಳು ನಮ್ಮಲ್ಲಿ ಕಸ್ಟಮೈಸೇಷನ್ ಆಗುತ್ತೆ ಬೇಕಾದ್ರೆ.
ಓಕೆ.
ಲಾಂಗ್ ಹಾರ ಸ್ಟಾರ್ಟ್ಸ್ ಫ್ರಮ್ 20 ಗ್ರಾಮ್ಸ್, 20 Gram ಇಂದಾನು ಮಾಡ್ತೀವಿ ನಾವು.
20 grams.
ಸೊ ಆಸ್ ಆಫ್ now ನಮ್ಮ ಹತ್ರ ಇವಾಗ 23 ಗ್ರಾಮ್ ಇದೆ.
ಹ್ಮ್ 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 ಹ್ಮ್
ಸಿ, ಇವಾಗ 23 ಗ್ರಾಮ್ ಹಾರ ಬರುತ್ತೆ, 8ರಿಂದ 9 ಗ್ರಾಮ್ ನಿಮಗೆ ನೆಕ್ಲೆಸ್ ಬರುತ್ತೆ.
ಹ್ಮ್ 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 ಹ್ಮ್
ಇದು 8 ಗ್ರಾಮ್ ಇದೆ. ಸೊ 23 ಪ್ಲಸ್ 8, ಇದು ಟೋಟಲ್ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ವಿತ್ ಇನ್ 30 ಗ್ರಾಮ್ಸ್ ಅಲ್ಲಿ ನೆಕ್ಲೆಸ್ ವಿತ್ ಲಾಂಗ್ ಹಾರ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್
ಏನ್ ನಿಮ್ಗೆ ಬೇರೆ ಕಡೆ ಬರೀ ಹಾರ 30-35 ಗ್ರಾಮ್ ಅಲ್ಲಿ ಕೊಡ್ತಾರೆ, ನಾವು ನಿಮ್ಗೆ ನೆಕ್ಲೆಸ್ಸು ಹಾರ ಎರಡು ಸೇರಿ 30 ಗ್ರಾಮ್ ಅಲ್ಲಿ ಮಾಡ್ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್.
ವಿತ್ ಇಯರಿಂಗ್ಸ್ ಅಥವಾ ಜುಮ್ಕಿ ಏನಾದ್ರು ತಗೊಂತೀರಾ, 35ರಿಂದ 38 ಗ್ರಾಮ್ ಅಲ್ಲಿ ಪೂರ್ತಿ ಸೆಟ್ಟೇ ಬಂದ್ಬಿಡುತ್ತೆ.
Okay.
ಆಲ್ಮೋಸ್ಟ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದ್ 4, 4.25 ಲಕ್ಷದಲ್ಲಿ ನಿಮ್ಗೊಂದು ಬ್ರೈಡಲ್ ಸೆಟ್ಟೇ ರೆಡಿ ಆಗ್ಬಿಡುತ್ತೆ ನಿಮ್ಗೆ ಆ ತರ.
ಹ್ಮ್ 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 ಹ್ಮ್.
ಸೊ ಈ ಟೈಪ್ ಅಲ್ಲಿ ನೀವು ಯಾವ ಟೈಪ್ ಬೇಕು ಆ ಟೈಪ್ ಅಲ್ಲಿ ಹಾರಗಳು ತಗೊಬೋದು.
ಹೌದು.
ನಿಮ್ಗೆ ಅಪ್ರಾಕ್ಸಿಮೇಟ್ಲಿ 20-25 ಗ್ರಾಮ್, 30-35 ಗ್ರಾಮ್ ಅಲ್ಲಿ ನಿಮ್ಗೆ ಇದೆಲ್ಲ ಆರಾಮಾಗಿ ಸಿಕ್ಬಿಡುತ್ತೆ.
ಹ್ಮ್ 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 ಹ್ಮ್
ಲೈಕ್ ಈಗ ಇದು 23 ಇದೆ, ಇದು 27 ಇದೆ, ಇದು 30 ಇದೆ, ಇದು 29 ಇದೆ, ಇದು 32 ಇದೆ, ಇದು 30 ಇದೆ.
ಹ್ಮ್ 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 ಹ್ಮ್
ಸೊ ಕಾಸಿನ ಹಾರ ನೋಡಿ ಎಷ್ಟು ಎಲಿಗೆಂಟ್ ಆಗಿದೆ ನಿಮ್ಗೆ.
ಹ್ಮ್.
ಪೂರ್ತಿ ಹಾರ ಬಂದಿರೋದು ಬರೀ 30 ಗ್ರಾಮ್ಸ್ ಅಲ್ಲಿ.
ತುಂಬಾ ಚೆನ್ನಾಗಿದೆ.
ಇದ್ರಲ್ಲೇ ಇನ್ನ ಬೇಕು ಅಂದ್ರೆ ಕಸ್ಟಮೈಸೇಷನ್ ಅಲ್ಲೂ ಆಗುತ್ತೆ. ಲೈಕ್ ಈ ತರ ಲಕ್ಷ್ಮಿ ಪೆಂಡೆಂಟ್ ಹಾಕ್ಬಿಟ್ಟು ಕಾಸಿನ ಹಾರ ಬೇಕು ಅಂದ್ರೂ ಅದು ಕೂಡ ನಿಮ್ಗೆ 30-35 ಗ್ರಾಮ್ಸ್ ಅಲ್ಲಿ ಆರಾಮಾಗಿ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ನೀವು ಯಾವ ತರ ಕಸ್ಟಮೈಸ್ ಆರ್ಡರ್ ಕೊಡ್ಬೇಕು ಅಂದ್ರೆ ನಿಮ್ಮ ಹತ್ರ ಯಾವ್ದಾದ್ರು ಡಿಸೈನ್ಸ್ ಇದೆ, ಆ ಡಿಸೈನ್ ಅಲ್ಲಿ ಮಾಡ್ಕೊಡಿ ಅಂತಾನು ಮಾಡ್ಕೊಡ್ತೀವಿ. ಯಾವುದೇ ತರದ್ದು Lightweight ಇದ್ರೂ ಅದೇ ಸೇಮ್ ಡಿಸೈನ್ ಸೇಮ್ ವೆಯ್ಟ್ ಅಲ್ಲಿ ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್.
ಓಕೆ ಸರ್, ತುಂಬಾ ಚೆನ್ನಾಗಿದೆ ಸರ್ ನೆಕ್ಲೆಸ್. ಹಂಗಿದ್ರೆ 30-35 ಗ್ರಾಮ್ಸ್ ಒಳಗಡೆ ನಿಮ್ಗೆ ಎಲ್ಲಾನು ಫುಲ್ ಸೆಟ್ ಬಂದ್ಬಿಡತ್ತೆ.
ಫುಲ್ ಸೆಟ್ ಬಂದ್ಬಿಡುತ್ತೆ. ಹೌದು ಮೇಡಮ್, ಹೌದು. ವಿತ್ ಜುಮ್ಕಾನು ಬೇಕಂದ್ರೂ 35 ಗ್ರಾಮ್ ಸೆಟ್ ಮಾಡ್ಕೊಬಹುದು ನೀವು.
ಸೊ ಬ್ಯಾಂಗಲ್ಸ್ ಬೇಕು ಅಂದ್ರೆ ಕೂಡ 6 ಗ್ರಾಮ್ಸ್ ಇಂದಾನು ಸ್ಟಾರ್ಟ್ ಆಗ್ತಾ ಇದೆ.
ಹೌದು, ಎಸ್ ಎಸ್ ಎಸ್.
ಅದು ಕೂಡ ಬ್ರೈಡಲ್ ಯೂಸ್ ಮಾಡ್ಬೋದು, ಲಾಂಗ್ ಯೂಸ್ ಮಾಡ್ಬೋದು.
ಇನ್ನೊಂದೇನಂದ್ರೆ ಆಂಟಿಕ್ ಅಲ್ಲೇ ಬೇಕು ಬ್ಯಾಂಗಲ್ಸ್ ಅಂದ್ರೂ 20-25 ಗ್ರಾಮ್ ಅಲ್ಲೂ ಬ್ಯಾಂಗಲ್ಸ್ ಮಾಡ್ಬೋದು. ಸೊ 20-25 ಗ್ರಾಮ್ಸ್ ಅಲ್ಲಿ ನಿಮ್ಗೆ ಆಂಟಿಕ್ ಬ್ಯಾಂಗಲ್ಸ್ ಸಿಕ್ಬಿಡುತ್ತೆ.
ಓಕೆ. ಹ್ಮ್ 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 ಹ್ಮ್
ಸೊ 25 ಗ್ರಾಮ್ ಬ್ಯಾಂಗಲು, 25 ಗ್ರಾಮ್ ಹಾರ, 50 ಗ್ರಾಮ್ ಪ್ಲಸ್ 10 ಗ್ರಾಮ್ ಅಲ್ಲಿ ನೆಕ್ಲೆಸ್ ಅಥವಾ 5 ಗ್ರಾಮ್ ಅಲ್ಲಿ ಜುಮ್ಕಿ.
ಹ್ಮ್
So All together 60-65 grams ಅಲ್ಲಿ ಫುಲ್ ಸೆಟ್ ಸಿಕ್ಬಿಡುತ್ತೆ ನಿಮ್ಗೆ.
okay. ಹ್ಮ್ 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 ಹ್ಮ್
ಯಾವ ತರ ಬೇಕು ಆ ತರ ಕಸ್ಟಮೈಸ್ ಮಾಡ್ಕೊಂಡು ನಾವು ಮಾಡ್ಕೊಬಹುದು.
ಓಕೆ ಸರ್, ಓಕೆ ಸರ್, ಚೆನ್ನಾಗಿದೆ ಕಾನ್ಸೆಪ್ಟ್. ಸರ್ ಹೇಳಿ ಸರ್, ಸಿಲ್ವರ್ ಐಟಮ್ಸು ಕೂಡ ಸಿಗತ್ತಲ್ವಾ ನಿಮ್ಮ ಹತ್ರ?
ಎಸ್ ಮೇಡಮ್, ಎಸ್. ಎಲ್ಲ ಐಟಮ್ಸ್ ನಮ್ಮ ಹತ್ರ ಇರೋದೆಲ್ಲ 80 ಹಾಲ್ಮಾರ್ಕ್ ಬರುತ್ತೆ, ಪ್ಯೂರ್ ಸಿಲ್ವರ್ ಬರುತ್ತೆ, ಹಾಲ್ಮಾರ್ಕ್ ಜೊತೆಲಿ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅಬೌಟ್ 250 ಗ್ರಾಮ್ಸ್ ನೀವು ಏನೇ ಸಿಲ್ವರ್ ಐಟಮ್ ತಗೊಂತೀರಾ ಅಂದ್ರೆ ನೋ ಮೇಕಿಂಗ್ ನೋ ವೇಸ್ಟೇಜ್.
ಹ್ಮ್
ಯಾವುದೇ ತರದ್ದು ಎಕ್ಸ್ಟ್ರಾ ಮೇಕಿಂಗ್ ಚಾರ್ಜ್ ಇಲ್ಲ, ಯಾವುದೇ ತರದ್ದು ಎಕ್ಸ್ಟ್ರಾ ವೇಸ್ಟೇಜ್ ಇಲ್ಲ.
No making.
so 250 grams ಮೇಲೆ ಏನ್ ತಗೊಂತೀರಾ ಅಂದ್ರೆ ನೋ ಮೇಕಿಂಗ್ ನೋ ವೇಸ್ಟೇಜ್.
Okay, super. ಹ್ಮ್ ಹ್ಮ್ ಹ್ಮ್
ಎಲ್ಲ ನಿಮ್ಗೆ ನಕಾಶಿ ವರ್ಕ್ ಬರುತ್ತೆ, ಹ್ಯಾಂಡ್ ಮೇಡ್ ನಕಾಶಿ ವರ್ಕ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಎಲಿಗೆಂಟ್ ಲುಕ್ ಕೊಡುತ್ತೆ ಅಂಡ್ ನೀವು ಒಕೇಶನ್ ಯೂಸ್ ಮಾಡ್ಲಿಕ್ಕೆ ಅಂತೂ ತುಂಬಾ ಒಳ್ಳೆ ಐಟಮ್ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಅದೇ 250 ಗ್ರಾಮ್ಸ್ ಮೇಲೆ ಏನಾದ್ರು ತಗೊಳ್ಳಿ, ಅವತ್ತಿನ ಆನ್ಲೈನ್ ಸಿಲ್ವರ್ ರೇಟ್ ಏನಿರುತ್ತೆ ಪ್ಲಸ್ 3% GST ಅಷ್ಟೇ ಮಾತ್ರ.
ಓಕೆ ಓಕೆ.
ಸೊ ನಾವು ಗೋಲ್ಡ್ ಅಲ್ಲೇ ಅಷ್ಟೇ ಅಲ್ಲ, ಸಿಲ್ವರ್ ಅಲ್ಲೂ ಕೂಡ ಹೋಲ್ಸೇಲ್ ಪ್ರೈಸಿಂಗ್ ಅಲ್ಲಿ ನಿಮ್ಗೆಲ್ಲ ಐಟಮ್ಸ್ ಕೊಡ್ತೀವಿ.
ಹ್ಮ್ ಓಕೆ. ಸೊ ಏನೇನೆಲ್ಲ ಸಿಗುತ್ತೆ ಅಂತ ಒಂದ್ ಸ್ವಲ್ಪ ಐಟಮ್ಸ್ ಹೇಳ್ಬಿಡಿ ಸರ್.
ಪ್ರತಿಯೊಂದು ಐಟಮು ಸಿಗುತ್ತೆ ಮೇಡಮ್ ನಿಮ್ಗೆ.
ಹ್ಮ್
ಬೆಳ್ಳಿದ್ರಲ್ಲಿ ನಿಮ್ಗೆ ದೇವ್ರ ವಿಗ್ರಹಗಳು, ದೀಪ, ಚೊಂಬು, ತಟ್ಟೆ, ಪಂಚಪಾತ್ರ ಉದ್ಧರಣೆ, ಬಿಂದಿಗೆ, ಪ್ರತಿಯೊಂದು ಐಟಮ್ಸು ಸಿಗುತ್ತೆ ನಿಮ್ಗೆ.
ಹ್ಮ್ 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 ಹ್ಮ್
ಎಲ್ಲಾ ಫಿನಿಶಿಂಗು ಯುನೀಕ್ ಆಗಿ ಸಿಗುತ್ತೆ.
ಹ್ಮ್ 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 ಹ್ಮ್
ಇಷ್ಟೇ ಅಲ್ಲ, ನಮ್ಮ ಹತ್ರ ಆಂಟಿಕ್ ಐಟಮ್ಸ್ ಕೂಡ ಇದೆ. ಆಂಟಿಕ್ ಐಟಮ್ಸ್ ಅಲ್ಲಿ ನಿಮ್ಗೆ ಈ ತರದ ವಿಗ್ರಹಗಳು ಬರುತ್ತೆ.
ಓಕೆ.
ಇದೆಲ್ಲ ಸ್ವಲ್ಪ ಪ್ರೈಸಿಂಗ್ ಜಾಸ್ತಿ ಬರುತ್ತೆ, ಬಟ್ ಇದೆಲ್ಲ 90 to 50 pure silver ಅಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ಆಂಟಿಕ್ ಐಡಲ್ಸ್ ಕೂಡ ಇದೆ ನಮ್ಮಲ್ಲಿ.
ಹ್ಮ್ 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 ಓಕೆ.
ಆಂಟಿಕ್ ಐಡಲ್ಸ್ ಅಲ್ಲಿ ನೋಡ್ಬೋದು ನೀವು, ಇಲ್ಲಿ ತುಂಬಾ ಡಿಸೈನ್ಸ್ ಇದೆ ನಮ್ಮ ಹತ್ರ. ಫಿನಿಶಿಂಗ್ ಎಲ್ಲ ಯುನೀಕ್ ಆಗಿರುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಪ್ರತಿಯೊಂದು ವಸ್ತ್ರದ್ದು ನೀವು ಫಿನಿಶಿಂಗ್ ನೋಡಿ.
ಹ್ಮ್ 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 ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಐಡಲ್ಸ್ ಕೂಡ ಇದನ್ನು ಗಿಫ್ಟ್ ಪರ್ಪಸಿಂಗ್ ಕೂಡ ಕೊಡ್ಬೋದು, ನಿಮ್ಮ ಓನ್ ಯೂಸ್ ಕೂಡ ಕೊಡ್ಬೋದು.
ಹೌದು ಹೌದು.
ಚೆನ್ನಾಗಿದೆ, ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ ಸರ್. ನೋಡಿ ಕೃಷ್ಣ.
ಕೃಷ್ಣ, ರಾಘವೇಂದ್ರ ಸ್ವಾಮಿ, ರಾಯರು ನೋಡಿ.
ಹ್ಮ್ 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 ಓಕೆ, ತುಂಬಾನೇ ಚೆನ್ನಾಗಿದೆ ಐಟಮ್ಸು. ಸೊ ಎಲ್ಲ ನಿಮ್ಗೆ ಸಿಲ್ವರ್ ಐಟಮ್ಸ್ ಕೂಡ ಸಿಗತ್ತೆ, ಹಾಗೆ ಪ್ರಾಣಿಗಳು ಕೂಡ ಇದೆ ನೋಡಿ ಅಲ್ಲಿ. ತೋರಿಸ್ತೀನಿ, ಝೂಮ್ ಕೂಡ ಮಾಡಿ ತೋರಿಸ್ತೀನಿ. ಯಾವ ತರ ಬೇಕಾದ್ರೂ ಕೂಡ ನಿಮ್ಗೆ ನಂದಿ, ಹಸು, ಕುದುರೆ ಆ ತರ ಎಲ್ಲ ಸರ್, ಎಲಿಫೆಂಟ್ ಎಲ್ಲ ಕೂಡ ಸಿಗತ್ತೆ ನಿಮ್ಗೆ.
ಎಸ್ ಮೇಡಮ್, ಎಲ್ಲ ಸಿಗುತ್ತೆ.
ಸೊ ಒಂದ್ಸತಿ ಶಾಪ್ ವಿಸಿಟ್ ಮಾಡಿ. ಸೊ ಲೊಕೇಶನ್ ಎಲ್ಲ ಕಂಪ್ಲೀಟ್ ಆಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆದ್ರೆ ಕೊಟ್ಟಿರ್ತೀನಿ ನಾನು ನಿಮಗೆ ಸಾರಿ. ಹಾಗಾಗಿ ಶಾಪ್ ವಿಸಿಟ್ ಮಾಡಿ. ಸೊ ನೋ ಆನ್ಲೈನ್ ಇರೋದಿಲ್ಲ, ಶಾಪ್ ವಿಸಿಟ್ ಮಾಡಿನೇ ತಗೊಬೇಕಾಗತ್ತೆ.
ಹೌದು ಮೇಡಮ್.